ಏ, ಹಿಂಗಸ್ ಬರ್ಲಿ, ಹಿಂಗಸ್ ಹಿಂಗ ಕೆಸರ ಹೋಗ್ತಿರಲ್ಲ.
ಗೀತಮ್ಮನವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಹೇಳ್ತಾ ಇದ್ದೀನಿ. ಬಯಸ್ತಾ ಇದ್ದೀನಿ. ಹಾಗೇನೆ ಹಾಗೇನೆ ಪೋಷಕರ, ಹಾಗೇನೆ ಎಚ್ ಕೊಟ್ರೆ, ಹಾಗೆ ತಿಮ್ಮಜ್ಜ ಶಿವನಾಗನಗೌಡ, ನಮ್ಮ ಶಿಷ್ಯ ಆಗಿರ್ತಕ್ಕಂಥ, ವೇದಿಕೆ ಮೇಲೆ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನ ಮುಗಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ
ಲೈನ್ ಕ್ಲಾಸ್ ವಿಶ್ರಾಮ್ ಕ್ಲಾಸ್ ಸಾವಧಾನ್.
ಎಲ್ಲರ ನೇತೃತ್ವದಲ್ಲಿ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಸಾವಧಾನ್, ಸಾವಧಾನ್. ಸಲ್ಯೂಟ್. ರಾಷ್ಟ್ರಗೀತೆ ಶುರು ಕರ್.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे।
जय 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 हे।
ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಂತ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಮಕ್ಕಳಿಂದ ಭಾಷಣ. ಮೊದಲನೇದಾಗಿ ಎರಡನೇ ತರಗತಿ ಪಾರ್ವತಿ.
ತಂದುಕೊಟ್ಟರು. ಅವರಿಗೆ ನನ್ನ ನಮಸ್ಕಾರಗಳು ಎಂದು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಎರಡನೇದಾಗಿ ನೆಕ್ಸ್ಟ್ ಒಂದು ಸ್ಥಾನದಲ್ಲಿ ಜಯಗಳಿಸಿ ಈ ಕಬಡ್ಡಿ ಗಳಿಸಿರ್ತಕ್ಕಂಥ, ಕಬಡ್ಡಿಯನ್ನ ವಿಜಯೋತ್ಸವನ ಆಚರಿಸಿರ್ತಕ್ಕಂಥ ಮತ್ತು ಈ ಒಂದು ವಿದ್ಯಾರ್ಥಿನಿಯರಿಗೆ ನಮ್ಮ ಅದೇ ಮಂಜುನಾಥ್ ಅವರು ಈ ಬಹುಮಾನ ಮತ್ತು ಶಾಲಾ ಶೀಲ್ಡ್ ಅನ್ನ ಕೊಟ್ಟಿರ್ತಕ್ಕಂಥ ಶೀಲ್ಡ್ ಅನ್ನ ಅವರೇ ನಮ್ಮ ಶಾಲೆಗೆ ಮತ್ತು ನಮ್ಮ ಮಕ್ಕಳಿಗೆ ವಿತರಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಆ ಪ್ರಶಸ್ತಿ ಪತ್ರ ಎಲ್ಲರೂ ಕೈಗಿಟ್ಕೊಳ್ರಿ. ತಗೊಂತಾರ ಆಮೇಲೆ ಇಸ್ಕೊಂಡು ಬರ್ತೈತಿ, ತಗೊಂತಾರ, ಕೊಡ್ರಿ ಹಂಗೆ.
ಇಲಾಖೆಯ ಖಾತೆ ತೊಡಕಿಂದ ರನ್ನರ್ ಪ್ರಶಸ್ತಿಯನ್ನ ಪಡಿಬೇಕಾದಂತ ಅನಿವಾರ್ಯತೆ ಬಂತು. ಹಾಗಾಗಿ ಈ ಎಲ್ಲಾ ಮಕ್ಕಳಿಗೂ, ಶಿಕ್ಷಣ ಮತ್ತು ಕ್ರೀಡಾ ಪ್ರೇಮಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಈ ಪ್ರಶಸ್ತಿ ಚಪ್ಪಾಳೆ. ಸಹಕರಿಸಿದಂತ ನಮ್ಮ SDM Manjunatha, Dastagiri Sabu, Thimmajja, Shivanagaja, Basavaraj ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶಾಲಾ ಪರವಾಗಿ, ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ವಂದನೆಗಳು. ಹಾಗೆ ಅಂಕಿತಾ ಶಾಟ್ ಪುಟ್ ಎಸೆತದಲ್ಲಿ ತಾಲೂಕು
ನಿನ್ನ ಧೈರ್ಯವೇನೆ ನಿಂಗೆ ದಾರಿ ದೀಪ.
ಚಕ್ರ ಎಸೆತದಲ್ಲಿ
ತರುನು ಪಡಬೇಡ.
ವಲಯ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಶಾಟ್ ಪುಟ್ ಎಸೆತದಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ತಾಲೂಕು ಮಟ್ಟದಲ್ಲಿ ಕೂಡ ಚಕ್ರ ಎಸೆತದಲ್ಲಿ ಪ್ರಥಮ ಸ್ಥಾನ ಗಳಿಸಲಿ, ಮುಂದೆ ಜಿಲ್ಲಾ ಹಂತಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಗಳಿಸಿದ್ದಾರೆ. PT ಶಿಕ್ಷಕರಿಲ್ಲದಲ್ಲೂ ಕೂಡ ನಮ್ಮ ಶಿಕ್ಷಣ ಪ್ರೇಮಿಗಳ ಸಹಕಾರದಿಂದ ಇಷ್ಟೊಂದು ಮಾಡೋಕ್ಕಾಯ್ತು. ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇರೋದ್ರಿಂದ ನಾವು ಹೆಚ್ಚಿನ ಕ್ರೀಡೆ.